ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಒಳ್ಳೆಯ ಒಂದು ಸಂಜೆಗೆ ಒಂದು ಸ್ನ್ಯಾಕ್ಸ್ ಮಾಡುವ ಮಿಕ್ಸರ್ ಟೈಪು. ಅದು ಎಷ್ಟು ಈಸಿಯಲ್ಲಿ ಮಾಡ್ಬೋದು, ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ನಮಗೆ ಗೊತ್ತೇ ಆಗೋದಿಲ್ಲ. ಎಷ್ಟು ಈಗ ನಾನು ಮಾಡಿದ್ದೀನಿ ಅಂತ ಗೊತ್ತೇ ಆಗೋದಿಲ್ಲ. ಹಾಗೆ ಮಾಡೋದು ನೋಡುವ. ನಾನು ಒಂದು ಬೌಲ್ ತೊಗೊಂಡಿದ್ದೇನೆ ಮಿಕ್ಸರ್ ಮಾಡಲಿಕ್ಕೆ ಕಡಲೆ ಹಿಟ್ಟು. ಇದನ್ನು ಜರಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ನನಗೆ ಸ್ವಲ್ಪ ಮಾಡಿ ನೋಡುವ ಅಂತೇಳಿ ಸ್ವಲ್ಪ ಟ್ರಯಲ್ ನೋಡ್ತಾ ಇದ್ದೇನೆ, ಅದಕ್ಕೆ ಇಷ್ಟು ತೋರಿಸ್ತಾ ಇದ್ದೇನೆ. ನಾನು ಕಡಲೆ ಹಿಟ್ಟು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟೇ ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಹಳದಿ ಪೌಡರ್ ಇಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳುವ. ನಾನಿಲ್ಲಿ ಒಂದು ನೋಡಿ ಒಂದು ಬಟಾಟೆ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹಾಕಿದರೆ ಒಳ್ಳೆ ಟೇಸ್ಟ್ ಬರ್ತದೆ ಮಿಕ್ಸರ್. ಬಟಾಟೆ ಬೇಯಿಸಿ ನಾನು ಒಳ್ಳೆ ಚೆಂದ ಮಾಡಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆಂದ ಮಾಡಿ ಕಲಿಸ್ಕೊಳ್ಳುವ. ಕಲಿಸ್ಕೊಳ್ಳೋದ್ರೆ ನಾವು ಚಪಾತಿ ಹಿಟ್ಟಿನಾಗೆಲ್ಲ ಅದಕ್ಕಿಂತ ಲೂಸಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ಥರ ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡು ನಾವು ಇದು ಗಾಳಿಸೋದುಂಟಲ್ಲ, ಇದರಲ್ಲಿ ಹಾಕಿ ನಾವು ಗಾಳಿಸ್ಕೊಂಡು ತಗೊಳ್ಬೇಕು. ಯಾಕೆಂದರೆ ಎಂಥ ಗಂಟೆಲ್ಲ ನಮಗೆ ಸಿಗಬಾರ್ದು. ಹಾಗಾಗಿ ಅದಕ್ಕೆ ಈ ಥರ ಗಾಳಿಸ್ಕೊಳ್ತಿದ್ದೇನೆ. ಇಷ್ಟು ತೆಳಿರುವಾಗ ನಾವು ಗಾಳಿಸ್ಕೊಂಡು ತೆಗಿಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಈ ಥರ ಗಾಳಿಸ್ಕೊಂಡು ಅಡಿಯಲ್ಲಿ ಬಂದಿರ್ತದೆ, ಕ್ಲೀನಾಗಿ ತೆಗೆದ್ರೆ ಆಯ್ತು. ನೋಡಿ, ಹೀಗೆ ಹೀಗೆ ತೆಗೆದುಕೊಂಡು ಇಟ್ಕೊಳ್ಳೋದು. ನಾವು ಸೋಡಾ ಹಾಕ್ಲಿಕ್ಕಿಲ್ಲ ಇದಕ್ಕೆ, ಎಂತ ಇಲ್ಲ, ಅಷ್ಟು ಗರಿ ಗರಿಯಾಗಿ ಟೇಸ್ಟಾಗಿ ಬರ್ತದೆ. ನೋಡಿ, ನಾನಿಲ್ಲಿ ಒಂದು ಮುಚ್ಚಳ ತಗೊಂಡಿದ್ದೇನೆ. ಈ ಮುಚ್ಚಳದಲ್ಲಿ ಹೋಲಿಲ್ಲ, ಹಾಗಾಗಿ ಒಂದು ನಾಲ್ಕೈದು ಹೋಲ್ ಮಾಡ್ಕೊಳ್ಬೇಕು. ಒಂದು ಚಿಕ್ಕ ಸ್ಕ್ರೂ ಡ್ರೈವರ್ ತಗೊಂಡು ಬಿಸಿ ಮಾಡಿ ಹೋಲ್ ಮಾಡ್ಕೊಳ್ಳುವ. ಹೋಲ್ ಮಾಡ್ಕೊಳ್ಳುವಾಗ ಜಾಗ್ರತೆ, ಯಾಕೆಂದರೆ ಬಿಸಿ ಇರ್ತದೆ, ಕೈಗೆ ತಾಗಿದ್ರೆ ಕಷ್ಟ ಆಗ್ತದೆ. ಒಂದು ನಿಮ್ಗೆ ಎಷ್ಟು ಹೋಲ್ ಬೇಕೋ ಹಾಗೆ ಒಂದು ಐದಾರರಿಂದ ಹೋಲ್ ಮಾಡ್ಕೊಳ್ಳಿ. ನೋಡಿ, ಹೋಲ್ ಮಾಡ್ಕೊಂಡಿದ್ದೀನಿ. ಒಂದು ಹತ್ತು ರೂಪಾಯಿದು ನೀರಿನ ಬಾಟ್ಲು, ಇಲ್ಲಾಂದರೆ ಹತ್ತು ರೂಪಾಯಿ ಜ್ಯೂಸ್ ಬಾಟ್ಲು ಯಾವುದು ಸಹ ಆಗ್ತದೆ. ನೋಡಿ, ಅದಕ್ಕೆ ಒಂದು ಹಾಲಿನ ತೊಟ್ಟೆ ತೊಟ್ಟೆ ತಗೊಂಡಿದ್ದೀನಿ. ಇದಕ್ಕೊಂದು ಹೋಲ್ ಮಾಡಿಕೊಂಡು ನಾವು ಇದರೊಳಗೆ ನಾವು ಕಲಸಿಟ್ಟದು ಕಡಲೆ ಹಿಟ್ಟು ಮಿಶ್ರಣ ಉಂಟಲ್ಲ, ಅದನ್ನು ಈ ತೊಟ್ಟೆ ಒಳಗೆ ಹಾಕ್ಕೊಳ್ಳುವ. ನಿಮಗೆ ಈ ಪ್ರೊಸೀಜರ್ ಬೇಡ ಅಂದರೆ ಡೈರೆಕ್ಟ್ ನೀವು ಬಾಟ್ಲೊಳಗೆ ಹಾಕ್ಕೊಳ್ಬೋದು. ಯಾಕಂದರೆ ಡೈರೆಕ್ಟ್ ಬಾಟ್ಲೊಳಗೆ ಹಾಕ್ಕೊಳ್ಳಿಕ್ಕೆ ಇದೆಲ್ಲ ಆಚೆ ಈಚೆ ಸೈಡಿಗೆಲ್ಲ ಅಂಟ್ಕೊಳ್ತದೆ ಅಂತ ನಾನು ಈ ಥರ ಮಾಡಿದೆ. ನಿಮಗೆ ಇಷ್ಟ ಇಲ್ಲದಿದ್ದರೆ ಬೇಡ, ಈ ಥರ ಮಾಡಬೇಡಿ. ಡೈರೆಕ್ಟಾಗಿ ನೀವು ಸ್ಪೂನ್ ಒಳಗೆ ಅದಕ್ಕೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಮಾಡಿ ನಾನು ಈ ಹಾಲಿನ ತೊಟ್ಟೆಗೊಂದು ತೂತು ಮಾಡುವ, ಸೈಡಿಗೆ ತೂತು ಮಾಡಿಕೊಂಡು ಬಾಟ್ಲಿ ಒಳಗೆಲ್ಲ ಇದಕ್ಕೆ ಹಾಕಲಿಕ್ಕೆ ಈಸಿ ಆಗುತ್ತೆ. ಇದರಲ್ಲಿ ಕತ್ತರಿಯಲ್ಲಿ ಒಂದು ತೂತು ಮಾಡುವಂಥದ್ದಕ್ಕೆ ನೋಡಿ, ಹೀಗೆ ಮಾಡಿದರೆ ಎಲ್ಲ ಅದರೊಳಗೆ ಹೋಗ್ತದೆ. ಈಗ ನೋಡಿ, ನಿಮಗೆ ಈಗ ಇಷ್ಟ ಇಲ್ಲದಿದ್ದರೆ ನೀವು ಡೈರೆಕ್ಟಾಗಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಹಾಕಿಟ್ಕೊಳ್ತದೆ. ನಾನು ನಾನೀಗ ಪೂರ ಹಾಕಿ ಇಟ್ಕೊಳ್ಳುವ ಹೀಗೆ.
ಈಗ ರೆಡಿ ಮಾಡಿ ಇಟ್ಕೊಳ್ಳುವ. ಇಲ್ಲಿ ನಾನು ಎಣ್ಣೆ ಸಹ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ ನೋಡಿ. ಈ ಬಾಟ್ಲಿಗೆ ಮುಚ್ಚಳ ಹಾಕಿ ರೆಡಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಥರ ರೆಸಿ ಮಾಡಿ ಮಾಡಿಕೊಂಡ್ರೆ ಆಯಿತು. ಎಣ್ಣೆ ಬಿಸಿಗಿಟ್ಟಿದ್ದೀನಿ, ಇದಕ್ಕೊಂದು ಚೂರು ಸ್ವಲ್ಪ ಹಾಕಿ ನೋಡುವ ಅದು ಎಣ್ಣೆ ಬಿಸಿಯಾಗಿದೆ ನೋಡಿ. ಬಿಸಿಯಾದರೆ ಈಗ ಮೇಲೆ ತಕ್ಷಣ ಮೇಲೆ ಬರ್ತದೆ, ಇದು ಬಿಸಿಯಾಗಿದೆ ಅಂತ ಅರ್ಥ. ಇದನ್ನು ತೆಗೆದು ಬಿಡುವ ನಾವು. ತೆಗೆದು ನೋಡಿ, ಈ ಥರ ಹಾಕಿದರೆ ಆಯಿತು. ನೀವು ಸ್ವಲ್ಪ ಗಟ್ಟಿಯಾಗಿ ಮಾಡಿ ಖಾರ ಕಡ್ಡೆ ಟೈಪ್ ಸಹ ಮಾಡ್ಕೊಳ್ಬೋದು. ನಾನು ಇದನ್ನು ಮಿಕ್ಸರ್ ಟೈಪ್ ಮಾಡ್ಕೊಂಡಿದ್ದೇನೆ. ತುಂಬಾ ಟೇಸ್ಟಾಗಿತ್ತು ಬಟಾಟೆ ಹಾಕಿದ್ರಿಂದ. ಮಾಡಿದ ತಕ್ಷಣ ಎಲ್ಲ ಖಾಲಿಯೇ ಆಗಿತ್ತು ನಮ್ಮ ಮನೆಯಲ್ಲಿ. ನಾನು ಅದು ನಿಮಗೆ ತೋರಿಸಿದ ಮಾತ್ರ ಅಷ್ಟು ಮಿಶ್ರಣ, ಮತ್ತು ಅದು ಫುಲ್ಲು ನಾನು ಮಾಡಿದ್ದೇನೆ. ನನಗೆ ಭಾರಿ ಖುಷಿಯಾಯಿತು ಒಂದು ಸಲ, ಇಷ್ಟು ಒಳ್ಳೆಯದಾಗಿದೆಲ್ಲ ಅಂತ ಖುಷಿಯಾಯಿತು. ನೋಡಿ, ಇದನ್ನು ಇದನ್ನು ನೀವು ಅದನ್ನು ಆಟು ಸಟ್ಟಗೆ ಹಾಕಿ ತಿರುಗಿಸಿ ತಿರುಗಿಸಿ ಕೊಡಬೇಕು, ಯಾಕೆಂದರೆ ತಳ ಹಿಡಿದ್ರೆ ಕಪ್ಪಾಗ್ತದೆ. ಮಾತ್ರ ಮಿಡ್ಲಲ್ಲಿ ಹಾಕಬಾರ್ದು, ಮಿಡ್ಲಲ್ಲಿ ಇದು ಹಾಕಿದರೆ ಅದು ಎಲ್ಲ ಒಡೆದೋಗ್ತದೆ. ನೋಡಿ, ಈ ಥರ ಈ ಥರ ಸಿಗೋದಿಲ್ಲ ನಮಗೆ. ಈಗ ರೆಡಿ ಮಾಡಿಕೊಂಡು ತೆಗೆಯುವ. ನೋಡಿ ಎಷ್ಟು ಚೆಂದ ಬಂದಿದೆ ನೋಡಿ. ನಾವು ಅವಲಕ್ಕಿ ಎಲ್ಲ ಮಿಶ್ರಣ ಮಾಡ್ಕೊಂಡು ತಿನ್ನುವಾಗ ಇದು ಮಾಡಿ ಚೆಂದ ಆಗ್ತದೆ. ನಿಮಗೆ ಇದಕ್ಕೆ ಕಡಲೆ ಎಲ್ಲ ಸಹ ಹಾಕ್ಬೋದು, ಬಟಾಣಿ ಕಡಲೆ ಎಲ್ಲ.